ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜಾಗೃತಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಪವನ್ ಜೋಶಿ. ತುಲಾರಾಶಿ ಚಿತ್ತಾ ನಕ್ಷತ್ರ, ತುಲಾರಾಶಿ ಸ್ವಾತಿ ನಕ್ಷತ್ರ ಎರಡು ಸಂಚಿಕೆಯನ್ನು ನಾವು ಮುಗಿಸಿದ್ದೇವೆ. ತುಲಾರಾಶಿ ವಿಶಾಖಾ ನಕ್ಷತ್ರ ಕೊನೆಯ ನಕ್ಷತ್ರ ತುಲಾರಾಶಿಯಲ್ಲಿ. ಅಂದ್ರೆ ಮೊದಲನೇ ಚರಣ, ಎರಡನೇ ಚರಣ, ಮೂರನೇ ಚರಣ, ಈ ಮೂರು ಚರಣಗಳು ತುಲಾರಾಶಿಯಲ್ಲಿ ಬರ್ತದೆ. ನಾಲ್ಕನೇ ಚರಣ ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡ್ತದೆ. ಸೊ ತುಲಾರಾಶಿಯ ಬಗ್ಗೆ ನಾನು ಹೇಳಿದ್ದೇನೆ. ತುಲಾ ಶುಕ್ರನ ರಾಶಿ, ವಾಯು ತತ್ವದ ರಾಶಿ, ಚರ ರಾಶಿ. ಅಂದ್ರೆ ಒಳ್ಳೆಯ ಸ್ವಭಾವ, ಡಿಸಿಪ್ಲಿನು, ಶಾಂತತೆ, ಬಹಳ ರೆಸ್ಪೆಕ್ಟ್ಫುಲ್ ನೇಚರು, ಎಮೋಷನಲ್ಸ್ಲಿ ಅಟ್ಯಾಚ್ಡ್, ಬಹಳ ಆಕರ್ಷಕರು, ಲಕ್ಸುರಿಯಸ್ ಲೈಫು, ಒಳ್ಳೆಯ ಪದಾರ್ಥಗಳು, ಸೌಂದರ್ಯವರ್ಧಕ ಪದಾರ್ಥಗಳು, perfumes, ornaments, neat dress, matching, ಇವೆಲ್ಲದಕ್ಕೂ ಆದ್ಯತೆ ಕೊಡುವಂತವರು, ಮೃದತ್ವದಿಂದ ಮಾತನಾಡುವವರು, ಜನಪ್ರಿಯರು, ಕಲೆ, ಸಾಹಿತ್ಯ ಇತ್ಯಾದಿ, ಹಾಡು, ಸಂಗೀತ, ನೃತ್ಯದ ಪ್ರಿಯರಾಗಿರ್ತಾರೆ. ಇವೆಲ್ಲವೂ ವೃಶ್ಚಿಕ ತುಲಾರಾಶಿಯ ಗುಣ ಸ್ವಭಾವಗಳು. ಈ ತುಲಾರಾಶಿಯಲ್ಲಿ ವಿಶಾಖ ಎನ್ನುವ ನಕ್ಷತ್ರದವರು ಪ್ರವೇಶ ಮಾಡಿದರೆ ಹೇಗಿರ್ತದೆ? ವಿಶಾಖ ನಕ್ಷತ್ರದಲ್ಲಿ ಜನಿಸಿದರೆ ವಿಶಾಖ ಏನು? ಇಂದ್ರಾಗ್ನಿ ದೇವತಾ. ಅದಕ್ಕೆ ಇಂದ್ರಾಗ್ನಿ, ಇಂದ್ರ ಮತ್ತು ಅಗ್ನಿ ಎರಡು ದೇವತಾ. ಶುಕ್ರ ಅನ್ನುವ ಶಾಂತ ನಕ್ಷತ್ರದಲ್ಲಿ ತುಲಾರಾಶಿಯಲ್ಲಿ ಜನಿಸಿದವರಿಗೆ ವಿಶಾಖ ನಕ್ಷತ್ರ ದೇವತಾ ಗುರು, ಆ ಅಭಿಮಾನಿ ದೇವತಾ ಇಂದ್ರಾಗ್ನಿ ಭಾರಿ ಪವರ್ಫುಲ್. ಯಾಕಂದ್ರೆ ಶುಕ್ರ ಶುಭಗ್ರಹ, ಗುರು ಶುಭಗ್ರಹ, ಇಂದ್ರ ದೊಡ್ಡ ಸ್ವರ್ಗದ ಪದವಿ ಪದವಿಯ ಅಧಿಪತಿ, Agni self immunity, most powerful, pure personality, signification of purity ಅಂತ ನಾವು ಸೂರ್ಯನನ್ನ ಭೇದ ಭಾವವಿಲ್ಲದೆ ಸುಟ್ಟು ಹಾಕ್ತಾನ. ಇಷ್ಟು ಕಾಂಬಿನೇಷನ್ ತುಲಾರಾಶಿ ವಿಶಾಖ ನಕ್ಷತ್ರಕ್ಕೆ. ಸೊ ತುಲಾರಾಶಿಯ ಶುಕ್ರನ ಸ್ವಭಾವದಾಗ ಈ ಗುರು ಅವಾಗ ಏನಾಗ್ತದಂದ್ರ ಬಹಳ ಅಂದ್ರ ಬಹಳ ದೊಡ್ಡ ಮಟ್ಟದ ಒಳ್ಳೆಯ ಮನೆತನದಲ್ಲಿ ಜನನ, ಹೇಗೆ ಹುಟ್ಲಿ, ಒಳ್ಳೆಯ ಶಿಕ್ಷಣ, ಶಿಕ್ಷಣದಲ್ಲೂ ಕೂಡ ಗುಣಮಟ್ಟತೆ. ಅವ್ರ ನಾಲ್ಕನೇ ಕ್ಲಾಸೇ ಕಲ್ತಿರ್ಲಿ, ಟಾಪ್ ಲೆವೆಲ್ನಾಗ ಇರ್ತಾರ. ಸಾಮಾಜಿಕ ಪ್ರಜ್ಞೆ, ಲೌಕಿಕ ಜ್ಞಾನ, ನೋವು, ಸಂಕಟ, ಕಷ್ಟ, ದುಃಖ, ಒಳ್ಳೇದು ಕೆಟ್ಟದ್ದು ಬೇಗ ಅರ್ಥ ಮಾಡ್ಕೋತಿರ್ತಾರೆ. ಮತ್ತೊಬ್ಬರ ಭಾವನೆಗಳಿಗೆ ಸ್ಪಂದಿಸುವಂತವರಾಗಿರ್ತಾರೆ, ಮತ್ತೊಬ್ಬರ ಕಷ್ಟ ನಷ್ಟ ದುಃಖಗಳು ಗೊತ್ತಾಗುವಂತವರಾಗಿರ್ತಾರೆ. ಮತ್ತು ಮೇನ್ ಥಿಂಗ್ ಅಂದ್ರ ವಿಶಾಖ ನಕ್ಷತ್ರಕ್ಕ ಇಂದ್ರ ಮತ್ತು ಅಗ್ನಿ ಇರೋದ್ರಿಂದ ಅಧಿಕಾರ, ಪದವಿ, ಆಸ್ತಿ, ಐಶ್ವರ್ಯ ಬಹಳ ಇದ್ರ ಮೇಲೆ ಆಸೆ. ಇವತ್ತಿಷ್ಟ ಆತ ನಾ ಇನ್ನೊಂದ್ ಸ್ವಲ್ಪ ಬೇಕು, ನಾಳೆ ಇನ್ನೊಂದ್ ಸ್ವಲ್ಪ ಆತ ಇನ್ನೊಂದ್ ಸ್ವಲ್ಪ ಬೇಕು ಅನ್ನುವಂಥದ್ದು. ಮತ್ತ ಕನಸಿನ ಮೇಲೆ ಬಹಳ ಫೋಕಸ್ ಇರ್ತದೆ, ಡೆಡಿಕೇಟಿವ್ ಆಗಿರ್ತಾರ. ಯಾರು ಏನು ಹೇಳ್ಕೊಡೋದ್ ಬೇಕಾಗಿಲ್ಲ, ಇವ್ರು ಸ್ವಂತಕ್ಕೆ ಗುರು ಇರ್ತಾರೆ. ಇವ್ರು ತಾಯಿಯ ಗರ್ಭದಿಂದನೇ ಕಲ್ತು ಬಿಟ್ಟಿರ್ತಾರ.
ಇಷ್ಟು ಹೇಳ್ಕೊಟ್ರೆ ಸಾಕು, ಇಷ್ಟು ಕಲ್ತು ಬಿಡ್ತಾರ. ಒಳ್ಳೆ ಪ್ರತಿಕ್ರಿಯೆ ಕೊಡುವಂತವ್ರಾಗಿರ್ತಾರ, ಸಹನೆ ಸಮಾಧಾನ ಉಳ್ಳವಂತವ್ರಾಗಿರ್ತಾರ. ಜೊತೆಗೆ ಅವರು ತಮ್ಮ ಕೆಟ್ಟನ್ನ ಬಯಸುವವರಿಗೆ ಅಲ್ಲಿ ಅಗ್ನಿ ಇರೋದ್ರಿಂದ ನಾಶವನ್ನು ಕೂಡ ಮಾಡೋ ಸ್ವಭಾವ ಇರ್ತದ. ಈ ತುಲಾರಾಶಿ ಶುಕ್ರನ ಸ್ವಭಾವಕ್ಕೆ ವಿಶಾಖ ನಕ್ಷತ್ರದ ಗುರು, ಇಂದ್ರ ಮತ್ತೆ ಅಗ್ನಿ ಇದಂತ್ರಿ ಸಹಸೆ ನಮಗೆ ಅರ್ಥ ಆಗ್ತದ. ಇವರ ಸ್ವಭಾವಗಳು ಇರ್ತದ. ಎಷ್ಟೋ ನಾನು ಹೇಳಿಲ್ಲ ಅಂದ್ರೂ ತಿಳ್ಕೊಳ್ರಿ ನೀವು. ಇಂದ್ರ ಹೇಗಿರ್ತಾನ? ಬಹಳ ಡಾಮಿನೇಟಿಂಗ್ ಇರ್ತಾನ, ಅಧಿಕಾರ, ಸುಖ, ಸಂಪತ್ತು, ಐಶ್ವರ್ಯ ಎಲ್ಲವನ್ನು ಬಯಸ್ತಾನ. ಅಗ್ನಿ ಪ್ರೊಟೆಕ್ಟಿವ್ ಆಗಿರ್ತಾನ, ಕಾಪಾಡ್ತಾನ, ಪ್ಯೂರಿಟಿಯನ್ನು ಸಂಕೇತಿಸ್ತಾನ. ಗುರು wisdom, ಜ್ಞಾನ, ಅಪಾರವಾದ ಜ್ಞಾನ, ಲೀಡರ್ಶಿಪ್ ಕ್ವಾಲಿಟಿ, ನ್ಯಾಯ, ಧರ್ಮ, ಪರೋಪಕಾರ ಇವನ್ನೆಲ್ಲ ಸೂಚನೆ ಕೊಡ್ತಾನ. ಇವೆಲ್ಲ ಗುಣಗಳು ಅವರಲ್ಲಿ ಇರ್ತಾವ. ಈ ಗುರು ಶುಕ್ರರು ಇಬ್ರು ಇರೋದ್ರಿಂದ ಆರೋಗ್ಯ ಚೆನ್ನಾಗಿರ್ತದ, ಆರೋಗ್ಯದ್ದು ಚೆನ್ನಾಗಿರ್ತದ, ಡೈಜೆಷನ್ ಚೆನ್ನಾಗಿರ್ತದ, ಎಲ್ಲವೂ ಚೆನ್ನಾಗಿರ್ತದ. ಆದ್ರೆ ಹೆಚ್ಚು ಆಸೆಗಳು, ಹೆಚ್ಚು ಆಕಾಂಕ್ಷೆಗಳಿರೋದ್ರಿಂದ ಸ್ಟ್ರೆಸ್ ಜಾಸ್ತಿ ಇರ್ತದ, ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇರ್ತದ, ಬರ್ಡನ್ ಜಾಸ್ತಿ ಇರ್ತದ. ಹಿಂಗಾಗಿ ಇವ್ರು ಸ್ವಂತಕ್ಕ ಸುಖ ಪಡುವುದು ಕಡಿಮೆ ಇರ್ತದ, ಸ್ವಂತಕ್ಕೆ ಸುಖಿಸುವಂತಹ ಸಮಯ ಕಡಿಮೆ ಇರ್ತದ. ಇವರಲ್ಲಿ ಸ್ವಲ್ಪ ಕೊರತೆ. ಏನಾದರೂ ಇವರಲ್ಲಿ ಒಂದು ನ್ಯೂನ್ಯತೆ, ಕೊರತೆಯನ್ನು ನಾವು ಕಂಡು ಹಿಡಿದ್ರೆ ಬೇಗ ಅದನ್ನು ಪೂರೈಸಿಕೊಳ್ಳುವಂತವರಾಗಿರ್ತಾರ. ಯಾರಾದ್ರೂ ನಿಮ್ ತಪ್ಪನ್ನ ಕಂಡು ಹಿಡಿದ್ರೆ ಅದಕ್ಕೆ ನೀವು ಬೇಸರ ಮಾಡಿಕೊಳ್ಳದೆ ಅದನ್ನು ಸ್ವೀಕರಿಸಿ ಅದನ್ನು ಅನುಸಂಧಾನಕ್ಕೆ ತರುವ, ಸುಧಾರಿಸಿಕೊಳ್ಳುವ ಗುಣವುಳ್ಳವರು ವಿಶಾಖ ನಕ್ಷತ್ರದವರಾಗಿರ್ತಾರ. ಇನ್ನು ಹತ್ತು ಹಲವಾರು ಬೇರೆ ವಿಭಿನ್ನ ಗುಣಧರ್ಮಗಳು ಅಲ್ಲಿ ಅವ. ಇವು ಬೇರೆದವ್ರು ಇರೋದಿಲ್ಲ ಅಂತಲ್ಲ, ಬಟ್ ಈ ನಕ್ಷತ್ರದಲ್ಲಿ ವಿಶೇಷ ಇರ್ತದೆ. ತುಲಾ ರಾಶಿ ವಿಶಾಖ ನಕ್ಷತ್ರ ಮೊದಲನೇ ಚರಣದಲ್ಲಿ ಜನಿಸಿದವರಿಗೆ ಮಂಗಳನ ಸ್ಪರ್ಶ ಆಗ್ಬಿಡ್ತದೆ. ಶುಕ್ರ, ಗುರು, ಮಂಗಳ, ಇಂದ್ರ, ಅಗ್ನಿ, ಇದು ಭಾರಿ ಮಜಾ ಕಾಂಬಿನೇಷನ್ ಇದು. ಇವರು ಬಾಲ್ಯದಲ್ಲಿ ಬಹಳ ಸೌಮ್ಯ ಇರ್ತಾರ. ಜವಾಬ್ದಾರಿ ಬರ್ತಾ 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 ಬಹಳ ಅಗ್ರೆಸಿವ್ ಆಗ್ತಾರ, ಡಿಕ್ಟೇಟಿವ್ ಆಗ್ಲಿಕ್ಕೆ ಶುರು ಆಗ್ತಾರ ಮೊದಲನೇ ಚರಣದವರು. ಆ ಇಂದ್ರ ಮತ್ತು ಅಗ್ನಿಗೆ ಮಂಗಳ ಸೇರೋದ್ರಿಂದ ಅವ್ರ ಅಗ್ರೆಸಿವ್ನೆಸ್ ಜಾಸ್ತಿ ಆಗ್ತದ. ಆಸೆಗಳು ಬಹಳ ಕಠೋರ ಆಗ್ಬಿಡ್ತಾವ. ಏನಾದ್ರೂ ಸಿಗ್ಲಿಲ್ಲ ಅಂದ್ರೆ ಬಹಳ ಡಿಮೋಟಿವೇಟ್ ಆಗ್ತಾರ, ಡಿಸಪಾಯಿಂಟ್ ಆಗ್ತಾರ, ಹಠವಾದಿಗಳಾಗ್ತಾರ, ಛಲವಾದಿಗಳಾಗ್ತಾರ, ಕಠೋರ ಆಗ್ತಾರ, ನಿರ್ದಾಕ್ಷಿಣ್ಯರಾಗ್ತಾರ. ಬಹಳ ಆ ಮಂಗಳನ ತತ್ವಗಳೆಲ್ಲ ಸೇರಿ ಬಿಡ್ತಾವ. ಅದು ಮೇಷ ಮಂಗಳನ ತತ್ವ. ತಲೆ ಬಹಳ ಬಿಸಿ ಇರ್ತದ, ಯಾವಾಗ್ಲೂ ಟೆನ್ಷನ್ದಾಗಿರ್ತಾರ, ಸ್ಟ್ರೆಸ್ ಬಹಳ ಮಾಡ್ಕೋತಿರ್ತಾರ, ಕಣ್ಣಿನ ತೊಂದರೆ ಜಾಸ್ತಿ ಇರ್ತದ. ಇವೆಲ್ಲ ತುಲಾ ರಾಶಿ ವಿಶಾಖ ನಕ್ಷತ್ರ ಮೊದಲನೇ ಚರಣದವ್ರಿಗೆ. ಆದ್ರೆ ಎರಡನೇ ಚರಣದವ್ರಿಗೆ ಹಂಗಲ್ಲ. ಎರಡನೇ ಚರಣದವ್ರು ಟೋಟಲಿ ಉಲ್ಟಾ. ಶುಕ್ರ ಶುಕ್ರ ಗುರು ಇಂದ್ರ ಅಗ್ನಿ ಅಂದ್ರೆ ಸೌಮ್ಯತೆಯಿಂದ, ಸಮಾಧಾನದಿಂದ, ನಿರಾಳತೆಯಿಂದ ಸಾಧಿಸ್ಬೇಕು. ನಿರಾಳತೆಯಿಂದ ಜಗತ್ ಗೆಲ್ಲಬೇಕು. ಪ್ರೀತಿಯಿಂದ, ವಿಶ್ವಾಸದಿಂದ, ಧೈರ್ಯದಿಂದ, ತ್ಯಾಗದಿಂದ, ಮತ್ತೊಬ್ಬರ ಮನಸ್ಸನ್ನ ಒಲಿಸಿ ಅವ್ರನ್ನ ಆಕರ್ಷಣೆ ಮಾಡ್ಕೊಂಡು ಗೆಲ್ಲಬೇಕು. ಹತ್ತು ಮಂದಿ ಇದ್ದಾರಪ್ಪ ಅಂದ್ರೆ ಹೊಡೆದಾಡ ಬಿಡದ ಅಧಿಕಾರ ಪಡೆಯೋದಲ್ಲ, ಎಲ್ಲರೂ ಒಮ್ಮನಸ್ಸಿನಿಂದ ಸಹಮತಿಯಿಂದ ಪ್ರೀತಿಯಿಂದ ಅವ್ರನ್ನ ಆಯ್ಕೆ ಮಾಡ್ಬೇಕು. ಆ ಗುಣ ಇವ್ರದ್ದು ಇರ್ತದ. ಎರಡನೇ ಚರಣದವರು ಬಾರಿ ಚಲೋ ಇರ್ತಾರ. ಶುಕ್ರನ ತತ್ವಗಳು ಬಂದಿರ್ತಾವ, ವೃಷಭ ತತ್ವ ಬಂದಿರ್ತಾವ. ಎಷ್ಟೇ ರೆಸ್ಪಾನ್ಸಿಬಿಲಿಟಿ ಕೊಟ್ಟರು ತಗೊಳ್ಳೋ ಕೆಪಾಸಿಟಿ ಇರ್ತದ. ಎಷ್ಟೇ ಭಾರ ಹಾಕಿದ್ರು ಕೂಡ ಒಂದ್ ಬಿಟ್ಟು ಹತ್ತು ಕೆಲಸ ಕೊಡ್ರಿ, ಸಮಾಧಾನದಿಂದಲೇ ಮಾಡ್ತಾರೆ ಎರಡನೇ ಚರಣದವರು. ಮೂರನೇ ಚರಣದವ್ರು ಹೇಗಿದ್ದಾರೆ ಅಂತಂದ್ರೆ, ಆ ಶುಕ್ರನ ಜೊತೆ ವಿಶಾಖ ನಕ್ಷತ್ರದ ಗುರುವಿನ ಜೊತೆ ಬುಧ, ಮೂರು ಶುಭ ಗ್ರಹಗಳು, ಎಕ್ಸ್ಟ್ರೀಮ್ಲಿ ಅಗೇನ್ ಪವರ್ಫುಲ್. ಇವರು ಭಾರಿ ಚಲೋ ಇರ್ತಾರ. ಇವರಲ್ಲೂ ಬರೆಯುವ ಕ್ಷಮತೆ, ಮಾತನಾಡುವ ಕ್ಷಮತೆ, ಇವರು ಕೂಡ ಭಾರಿ ಪವರ್ಫುಲ್ ಆಗಿರ್ತಾರ. ಮಾ ಶುಕ್ರ ಗುರು ಎರಡು ಶುಭ ಗ್ರಹಗಳು, ರಾಜಯೋಗವನ್ನು ಉಂಟು ಮಾಡುವಂತವ್ರು. ಅಂದರೆ ಇವರು ತಮ್ಮ ಆರ್ಥಿಕ ಸಾಮರ್ಥ್ಯವನ್ನ, ತಮ್ಮ ಜೀವನದಲ್ಲಿ ಸ್ಥಾನಮಾನವನ್ನ ಸ್ವತಂತ್ರವಾಗಿ ತಾವೇ ಸಂಪಾದನೆ ಮಾಡ್ತಾರ. ಯಾರಿಂದನೂ ಪಡೆಯೋದಿಲ್ಲ, ವಿರಾಸತ್ತಾಗಿ ಇವ್ರಿಗೇನು ಬರೋದಿಲ್ಲ. ಸ್ವಯಾರ್ಜಿತವಾಗಿ ಸ್ವತಂತ್ರರಾಗಿ ಗಳಿಸುವಂತ ಶಕ್ತಿ ಹೆಚ್ಚಿಗೆ ಇರ್ತದೆ ವಿಶಾಖ ನಕ್ಷತ್ರ ಮೂರನೇ ಪಾದದವರಿಗೆ. ಬುಧ ಇರೋದ್ರಿಂದ ಸ್ನೇಹ ಮನೋಭಾವ ಇರ್ತದ. ಬುಧನಂದ ಇನ್ಸ್ಟ್ರೂಮೆಂಟ್ಸ್ ಬಾರಿಸುವಂತ ಆಸಕ್ತಿ ಇರ್ತದ. ಬುಧ ಬೇರೆ ಬೇರೆ ಪ್ರದೇಶಗಳ ಸಂಚಾರ ಮಾಡುವಂತ ಆಸೆ ಇರ್ತದ. ಬುಧ ನರ ದೌರ್ಬಲ್ಯತೆ ಇರ್ತದ. ಬುಧ ಅಪನಂಬಿಕೆ ಜಾಸ್ತಿ ಇರ್ತದ. ಬುಧ ಮಾತಾಡಿ ಕೆಡ್ತಾರ. ಈ ಬುಧ ನಾ ಬಹಳ ಶಾಣೆ ಇದ್ದೀನಿ, ಕೆಲವೊಂದ್ಸಲ ದುರಾಭಿಮಾನ ಬರೋ ಸಾಧ್ಯತೆ ಇರ್ತದ. ಶುಕ್ರ, ಗುರು, ಬುಧ, ಇಂದ್ರ, ಅಗ್ನಿ, ಇಂದ್ರಾಗ್ನಿ, ವಿಶಾಖ, ಇವೆಲ್ಲ ಕ್ಯಾರೆಕ್ಟರು ಇಲ್ಲಿ ಸೇರ್ಕೊಳ್ತದ. ಹೀಗಾಗಿ ತುಲಾರಾಶಿ ವಿಶಾಖ ನಕ್ಷತ್ರದ ಮೊದಲನೆಯ, ಎರಡನೆಯ, ಮೂರನೆಯ ಚರಣದಲ್ಲಿ ಜನಿಸಿದವರು ಸಂಕ್ಷಿಪ್ತವಾಗಿ ಸ್ವಭಾವ ಗುಣಧರ್ಮಗಳು ಹೇಗಿರುತ್ತದೆ ಅಂತ ಹೇಳುತ್ತಾ ಈ ಸಂಚಿಕೆಗೆ ನಾನು ವಿರಾಮವನ್ನು ಕೊಡ್ತಾ ಇದ್ದೇನೆ. ದಯವಿಟ್ಟು ನನ್ನ ಅಭಿಮಾನಿಗಳು, ಪ್ರೀತಿಪಾತ್ರರು, ಈ ಕಾರ್ಯಕ್ರಮವನ್ನ ಇಷ್ಟಪಡುವವರು ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸ್ರಿ. ನಿಮ್ಮ ಸ್ನೇಹಿತರಲ್ಲಿ, ಬಂಧು ಮಿತ್ರರಲ್ಲಿ, ಪ್ರೀತಿ ಪಾತ್ರರಲ್ಲಿ ಎಲ್ಲರಲ್ಲಿ ಇದನ್ನು ಹಂಚಿಕೊಳ್ಳಿ ಅಂತ ಹೇಳುತ್ತಾ ನನ್ನ ವಾಕ್ಯಕ್ಕೆ ವಿರಾಮವನ್ನು ಕೊಡ್ತಾ ಇದ್ದೇನೆ. ನಮಸ್ಕಾರ, ಶುಭವಾಗಲಿ.